ಓಕೆ.
ಈ ಕೊಡಿಯಾಲ ಗ್ರಾಮದಲ್ಲಿ ನೇಕಾರಿಕೆನೇ ಪ್ರಾಮುಖ್ಯತೆ ಜಾಸ್ತಿ, ಅದರಿಂದನೇ ಕೊಡಿಯಾಲನು ಕೂಡ ಇಂಪ್ರೂವ್ಮೆಂಟ್ ಆಗಿರೋದು. ನಾವು ತುಂಬಾ ವರ್ಷಗಳಿಂದ ಮಾಡ್ತಾ ಇರೋದ್ರಿಂದ ಮಹಾರಾಜರಿಗೂ ಕೂಡ ಸೀರೆಗಳನ್ನ ನೇಯ್ದು ಕೊಟ್ಟಿದ್ದೀವಿ.
ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಭಾರತೀಯರು ಅಂತ ಹೇಳಿದ ತಕ್ಷಣ ಸೀರೆ ಉಟ್ಟ ನೀರನ್ನೇ ಕಣ್ಣೆದುರಿಗೆ ಬರೋದು. ಹಬ್ಬ ಹರಿದಿನ, ಮದುವೆ, ನಾಮಕರಣ, ಈ ತರ ಶುಭ ಸಮಾರಂಭಗಳಿಗೆ ನಾವು ರೇಷ್ಮೆ ಸೀರೆಯನ್ನ ಉಟ್ಟಿದ್ರೇನೆ ಒಂದು ಲಕ್ಷಣ ಅಲ್ವಾ? ಸೊ ನಮಗೆ ಕೈಮಗ್ಗದ ಉತ್ತಮ ಗುಣಮಟ್ಟದ ರೇಷ್ಮೆ ಸೀರೆಗಳು ಕಡಿಮೆ ಬೆಲೆಯಲ್ಲಿ ಬೇಕು ಅಂತ ಹೇಳಿದ್ರೆ ಕರ್ನಾಟಕದ ಮಂಡ್ಯ ಜಿಲ್ಲೆಯ ಈ ಒಂದು ಗ್ರಾಮಕ್ಕೆ ನಾವು ಬರ್ಲೇಬೇಕು. ನಿಮಗೆ ನನ್ನ ಒಂದು ಬ್ಯಾಕ್ ಗ್ರೌಂಡ್ ಅಲ್ಲಿ ಮಗ್ಗದ ಒಂದು ಸೌಂಡ್ ಕೇಳಿಸ್ತಾ ಇರ್ಬೋದಲ್ವಾ ವೀಕ್ಷಕರೇ? ಹಾಗೇನೆ ತಡ ಯಾಕೆ, ಬನ್ನಿ ಮಗ್ಗಕ್ಕೆ ಹೋಗೋಣ. ಅಲ್ಲಿ ರೇಷ್ಮೆ ಸೀರೆಗಳನ್ನ ಹೇಗೆ ನೇಯ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಅಮ್ಮ ನಮಸ್ತೆ.
ನಮಸ್ತೆ.
ನಿಮ್ ಪರಿಚಯ ಮಾಡ್ಕೊಳ್ಳಿ ದಯವಿಟ್ಟು.
ಸುಮಿತ್ರಮ್ಮ ಅಂತ ನಮ್ಮ ಹೆಸರು.
ಇದು ನಿಮ್ದೇ ಮಗ್ಗ?
ಹಾ, ನಮ್ದೇ ಮಗ್ಗ.
ಎಷ್ಟು ವರ್ಷದಿಂದ ನೀವು ಈ ಒಂದು ಕಸಬನ್ನ ಮಾಡ್ತಾ ಇದ್ದೀರಾ?
ನಮ್ಮ ಕುಲ್ಕಸ್ಬೆ ಇದು.
ಓಕೆ. ಅಂದ್ರೆ ಸುಮಾರು ಎಷ್ಟು ತಲೆಮಾರಾಯ್ತು?
ಒಂದ್ 3 ತಲೆಮಾರು ಆಗಿದೆ.
ಹೌದಾ? ಏನೇನ್ ನೇಯ್ತೀರಾ? ಯಾವ ತರ ಸೀರೆಗಳನ್ನೆಲ್ಲ ನೇಯ್ತೀರಾ ನೀವು?
ಪವರ್ ಲೂಮಲ್ಲೂ ನೇಯ್ತೀವಿ, ಹ್ಯಾಂಡ್ಲೂಮಲ್ಲೂ ನೇಯ್ತೀವಿ.
ಅಂದ್ರೆ ರೇಷ್ಮೆ ಸೀರೆ, ಕಾಟನ್ ಸ್ಯಾರೀಸ್ ಎಲ್ಲಾನು.
ರೇಷ್ಮೆ ಸೀರೆ ನೇಯ್ತೀವಿ. ಎಲ್ಲ ತರದ್ದು.
ನೀವ್ ಹೆಂಗ್ ಬೇಸಿಕಲಿ ನೀವ್ ಇದೇ ನೇಟಿವ್ ಅವರ ಅಥವಾ ಬೇರೆ ಕಡೆಯಿಂದ ಬಂದವರ? ಏನ್ ನಿಮ್ ಹಿನ್ನೆಲೆ ಏನು?
ನಮ್ದು ಆಂಧ್ರ ಕಡೆಯವರು ನಾವು. ನಮ್ಗಿಂತ ಜಾಸ್ತಿ ನಮ್ಮ ಮೈದಾವ್ರು ನೋಡ್ಕೊತಾರೆ, ಅವರು ಅದ್ರ ಬಗ್ಗೆ ಹೇಳ್ತಾರೆ.
ಇದ್ರ ಬಗ್ಗೆ ಎಲ್ಲ ಹೇಳ್ತಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ತಮ್ಮ ಹೆಸರು?
ನನ್ನ ಹೆಸರು KV Prakash ಅಂದ್ಬಿಟ್ಟು. ನಮ್ದು ಕುಲ್ ಕಸುಬು ಬಂದು ನೇಕಾರ ವೃತ್ತಿ ಮಾಡ್ತೀವಿ ನಾವು. ನಾವು ಇಲ್ಲಿ ಮತ್ತೆ ಕಡಿಯಾಲ್ ಸೀರೆ, ಮತ್ತೆ ಬ್ರೋಕೆಟು, ಟಾಣ ಸೀರೆ ಮಾಡ್ತೀವಿ, ಮತ್ತೆ ಪ್ಲೈನ್ ಸೀರೆ ನೇಯ್ತೀವಿ.
ಓಕೆ.
ನಮ್ದು ಹ್ಯಾಂಡ್ಲೂಮು ಇದೆ, ಪೋರ್ಲೂಮು ಇದೆ.
ಹ್ಮ್ ಹ್ಮ್
ನಾವು ಒಂದು ಹೆಚ್ಚು ಕಮ್ಮಿ ಒಂದು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಮಾಡ್ತೀವಿ. ನಾವು ಮೊದ್ಲೇ ಯಾವ್ದೋ ಬೇರೆ ಊರಲ್ಲಿ ನಮ್ಮ ತಾತ ಇದ್ರು, ಅವ್ರು ಇಲ್ಲಿ ಬಂದು ನೆಲೆಸಿದ್ಮೇಲೆ ನಾವು ಇದೇ ಸ್ಕೂಲ್ ಕಸುಬು ನಮ್ದು. ನಾವು ಚಿಕ್ಕದ್ರಿಂದನೂ ನಾವು ಇದೇ ಕಸುಬು ಮಾಡ್ಕೊಂಡ್ ಬರ್ತಾ ಇದೀವಿ.
ಓಕೆ.
ನಮ್ಮ ಹ್ಯಾಂಡ್ಲೂಮು ಮತ್ತೆ ಪೋರ್ಲೂಮು ಎರಡು ಮಾಡ್ತೀವಿ, ಎರಡು ಮಾಡ್ತೀವಿ.
ಎರಡೂ ಇದೆ. ಓಕೆ. ಹ್ಯಾಂಡ್ಲೂಮ್ ಅಂದ್ರೆ ಏನು? ಈ ಪವರ್ ಲೂಮ್ ಅಂದ್ರೆ ಏನು?
ಹ್ಯಾಂಡ್ಲೂಮ್ ಅಂದ್ರೆ ಹ್ಯಾಂಡಲ್ ಮಾಡೋದು, ಇದು ಪವರ್ ಅಲ್ಲಿ ಮಾಡೋದು.
ಹಾ. ಈಗ ಅಂದ್ರೆ ಯಾವ್ದ್ ಪ್ಯೂರ್ ಅಂತ? ಎರಡು ಪ್ಯೂರೇ?
Handloom pure madam, handloom pure.
ಹಾ. ಆದ್ರೆ ಇವಾಗ ತುಂಬಾ ಕಮ್ಮಿ ಆಗಿದೆ ಅಂತ ಅನ್ಸುತ್ತೆ ಅಲ್ವಾ?
ಅದು ಹ್ಯಾಂಡ್ಲೂಮ್ ಫುಲ್ ಕಮ್ಮಿ ಆಗ್ಬಿಟ್ಟಿದೆ.
ಹ್ಮ್
ಅದಕ್ಕೆ ಪ್ರೋತ್ಸಾಹ ಧನ ಕಮ್ಮಿ. ಅಂದ್ರೆ ಅಲ್ಲಿ ಒಂದು ಸೀರೆ ನೇಯ್ಬೇಕು ಅಂದ್ರೆ ಒಂದು 3 ದಿನ 4 ದಿನ ಬೇಕು.
ಹ್ಮ್ ಹ್ಮ್ ಹಾ.
ಅದಕ್ಕೆ ಒಂದು ಬಂದು 500 ರೂಪಾಯಿ 1000 ರೂಪಾಯಿ ಕೊಡ್ತಾರೆ. ಆ 500-1000 ರೂಪಾಯಿ 3 ದಿನಕ್ಕೆ ತಗೊಂಡ್ರೆ ಆಗಲ್ಲ. ಅದರಿಂದ ಪೋರ್ಲೂಮಲ್ಲೂ ಕೂಡ
ಅಂದ್ರೆ ನಾವು ಸಂಬಳ ಕೊಡೋದು ಅದು ಸ್ವಲ್ಪ ಜಾಸ್ತಿ, ಆದ್ರೆ ಸೀರೆ ಕ್ವಾಲಿಟಿನಲ್ಲೆಲ್ಲ ಒಂದೇ
ಜಾಸ್ತಿ ಬರೋದ್ರಿಂದ ಕ್ವಾಲಿಟಿ ಎಲ್ಲ ಬಂದು ಹ್ಯಾಂಡ್ಲೂಮ್ ಅಲ್ಲೇ ತುಂಬಾ ಚೆನ್ನಾಗಿರೋದು.
ಚೆನ್ನಾಗಿರುತ್ತೆ ಅಂತ. ಓಕೆ, ಈಗ ನೀವು ಇಲ್ಲಿ ಆ ಸೀರೆನ ನೇಯ್ತೀರಲ್ವಾ, ಅದನ್ನ ನೀವು ಶೋರೂಮ್ಗೆ ಸಪ್ಲೈ ಮಾಡ್ತೀರಾ ಅಥವಾ ಕಸ್ಟಮರ್ಸ್ ಡೈರೆಕ್ಟ್ ಆಗಿ ನಿಮ್ ಹತ್ರನೇ ಬಂದು ತಗೋಬಹುದಾ?
ಇಲ್ಲ ಮೇಡಮ್, ಕಸ್ಟಮರ್ಸ್ ನಮ್ಮ ಹತ್ರ ಡೈರೆಕ್ಟ್ ಆಗಿ ಬರ್ತಾರೆ. ನಾವೇನು ಅಂತಂದ್ರೆ ನಾವೇ ನೇಯೋದ್ರಿಂದ ಒಂದ್ ಸ್ವಲ್ಪ ನಮ್ಗೆ ಕಮ್ಮಿ ರೇಟ್ ಸಿಗುತ್ತೆ. ನಾವು ಅಂಗಡಿಲಾದ್ರೆ ಶೋರೂಮ್ ಬಾಡಿಗೆ ಮತ್ತೆ ಜನಗಳ ಕೂಲಿ ಇದೆಲ್ಲ ಹಾಕ್ಬೇಕಾಗತ್ತೆ. ಇಲ್ಲಾಂದ್ರೆ ನಮ್ದೇ ಡೈರೆಕ್ಟ್ ಆಗಿರೋದ್ರಿಂದ ನಮ್ದು ಒಂದು ಅಂಗಡಿಲಿ ಸಿಕ್ಕೋ ಬೆಲೆಗಿಂತ ನಮ್ಮ ಹತ್ರ ಕಮ್ಮಿ ಬೆಲೆ ಸಿಕ್ಕುತ್ತೆ. ಹೆಂಗೆ ಅಂತಂದ್ರೆ ಅಂಗಡಿಲಿ 30-40 ಸಾವಿರ ಇರೋದನ್ನ ಇಲ್ಲಿ 25,000 20,000 ಒಳಗಡೆ ಸಿಕ್ಕುವಂತ ಕ್ವಾಲಿಟಿ ಡೈರೆಕ್ಟ್ ತಗೊಂಡ್ರೆ.
ನಿಮ್ಮ ಹತ್ರ ಡೈರೆಕ್ಟ್ ಆಗಿ ತಗೊಂಡ್ರೆ. ಓಕೆ, ಎಲ್ಲೆಲ್ಲಿಂದ ಬರ್ತಾರೆ ನಿಮ್ಗೆ ಕಸ್ಟಮರ್ಸ್?
ಸರ್, ನಮ್ಮಲ್ಲಿ ಹಾಸನ, ಬೆಳಗಾವಿ, ಉಡುಪಿ, ಮಂಗಳೂರು, ಮತ್ತೆ ನಾವು ಯುರೋಪ್ಗೂ ಹಾಕಿದೀವಿ, ಫಾರಿನ್ಗೂ ಕೂಡ ಕಳ್ಸಿದೀವಿ ಸೀರೆ.
ಎಲ್ಲೆಲ್ಲಿಂದ ಬರ್ತಾರೆ? ಓಕೆ, ಇಲ್ಲಿಂದ ಸಪ್ಲೈ ಮಾಡಿದೀರಾ?
ಕಾಟನ್ ಸೀರೆ ನಾವೇ ಸಪ್ಲೈ ಮಾಡಿದೀವಿ. ಫಾರಿನ್ ಅವರು ಬಂದು ಇಲ್ಲೇ ಪರ್ಚೇಸ್ ಮಾಡಿದ್ದಾರೆ.
ಓಕೆ.
ಅವರು ಟೂರಿಸಂ ಬಂದಿದ್ರು. ಬಂದಿದ್ದಾಗ ನಮ್ಮ ನೇಕಾರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವಾಗ ನಮ್ಮ ಇಲ್ಲೇ ತಗೋಗಿದ್ದಾರೆ.
ಓಕೆ,
ಅಲ್ಲಿಗೂ ಕೂಡ ನಾವು ಸೀರೆನ ಸಪ್ಲೈ ಮಾಡಿದ್ವಿ.
ಅಂದ್ರೆ ಮಂಡ್ಯ ಜಿಲ್ಲೆಯ ಈ ಕೊಡಿಯಾಲ ಅಂತ ಹೇಳಿದ ತಕ್ಷಣ ರೇಷ್ಮೆ ಸೀರೆ ಅಂತ ಮೈಂಡ್ ಬರುತ್ತೆ, ಬಂದ್ ನೋಡ್ಕೊಂಡು ಹೋಗೋಣ.
ಹೌದು ಮೇಡಮ್, ನೇಕಾರರು ಇಲ್ಲಿ ನಾವು ಸುಮಾರು ಒಂದು 500-600 ಜನ ನೇಕಾರರು ಇರೋದ್ರಿಂದ ಇಲ್ಲೇ ನಾವು ಉತ್ಪಾದನೆ ಮಾಡಿ ಇಲ್ಲೇ ಕೊಡೋದ್ರಿಂದ ಸ್ವಲ್ಪ ಕಮ್ಮಿ ಬೆಲೆ ಸಿಗುತ್ತೆ, ಒಳ್ಳೆ ಕ್ವಾಲಿಟಿ ಸಿಗುತ್ತೆ.
ಓಕೆ.
ಕ್ವಾಲಿಟಿ ಮತ್ತೆ ಗ್ಯಾರಂಟಿ ಕಲ್ಲರ್ಗಳು ಅಷ್ಟೇ ಎಲ್ಲ ಚೆನ್ನಾಗಿರುತ್ತೆ. ಯಾವ್ದಾರ ಕಲರ್ ಬೇಕು ಅಂದ್ರೂ ಕೂಡ ನಾವು ಮಾಡ್ಕೊಡ್ತೀವಿ,
ಅಂದ್ರೆ ನಮಗ್ ಬೇಕಾಗಿರುವಂತ ಸೀರೆನ ಕಸ್ಟಮೈಸ್ ಕೂಡ ನೀವು ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಿ. ಅಂದ್ರೆ ಒಂದು ತಿಂಗಳು ಮುಂಚೆ ಆರ್ಡರ್ ಕೊಡ್ಬೇಕು ಮೇಡಮ್.
ನಮ್ಗೆ ಇಂಥ ಡಿಸೈನ್ಸ್ ಬೇಕು, ಓಕೆ, ನಮ್ಗೆ ಈ ಕಲರ್ ಬೇಕು, ಈ ಡಿಸೈನ್ಸ್ ಬೇಕು ಅಂದ್ರೆ ನೀವು ಕಸ್ಟಮೈಸ್ ಕೂಡ ಮಾಡಿ ಕೊಡ್ತೀರಾ.
ಓಕೆ, ಬೇಕು ಅಂದ್ರೆ ಆರ್ಡರ್ ಆಡ್ಬೋದು.
ಓಕೆ, ಮತ್ತೆ ಈಗ ಅಷ್ಟು ದೂರದಿಂದ ಬರ್ತಾರೆ ಅಂತ ಹೇಳಿದ್ರೆ ಅವರು ಒಂಥರ ಕ್ವಾಲಿಟಿನಲ್ಲಿ ಏನು ಕಾಂಪ್ರಮೈಸ್ ಇಲ್ಲ.
ಇಲ್ಲ ಇಲ್ಲ ಮೇಡಮ್, ಕ್ವಾಲಿಟಿ ಫಸ್ಟ್ ಕ್ವಾಲಿಟಿನೇ ನಮ್ದು. ಅಂಗಡಿಗಿಂತ ನಾವು ಗ್ಯಾರಂಟಿ ಕೊಡ್ತೀವಿ.
ಸರ್, ನನಗ್ ಗೊತ್ತಿರೋ ಪ್ರಕಾರ ಈ ಕೊಡಿಯಾಲಕ್ಕೆ ಸುಮಾರು ಶತಮಾನದ ಹಿಂದೆ ಮಹಾರಾಜರು ತಮ್ಮ ಮನೆತನಕ್ಕೆ ರೇಷ್ಮೆ ಸೀರೆ ಬೇಕು ಅಂತ ಹೇಳ್ಬಿಟ್ಟು ಬೇರೆ ಊರಿಂದ ಗ್ರಾಮಸ್ಥರನ್ನ ಕರ್ಕೊಂಡ್ ಬಂದಿದ್ದಂತೆ, ಅದ್ ನಿಜಾನ?
ಹೌದು ಮೇಡಮ್, ನಾವು ಅದು ನಿಜ. ನಾವು ನಮ್ಮ ತಲೆಮಾರು ಒಂದು 7-8 ತಲೆಮಾರು ಹಿಂದೆ ಇಲ್ಲಿಗೆ ಬಂದು ಅವರೇ ಜಾಗ ಕೊಟ್ಟು ನಮ್ಗೆ ನೇಕಾರರಿಗೆ ನೆಲೆ ಕೊಟ್ರು. ಆ ನೆಲೆನೇ ನಮ್ಮ ಈ ಸ್ಫೂರ್ತಿ ಆಗಿದೆ ಕೊಡಿಯಾಲಕ್ಕೆ.
ಹೌದು. ಓಕೆ.
ಈ ಕೊಡಿಯಾಲ ಗ್ರಾಮದಲ್ಲಿ ನೇಕಾರಿಕೆನೇ ಪ್ರಾಮುಖ್ಯತೆ ಜಾಸ್ತಿ, ಅದರಿಂದನೇ ಕೊಡಿಯಾಲನು ಕೂಡ ಇಂಪ್ರೂವ್ಮೆಂಟ್ ಆಗಿರೋದು. ನಾವು ತುಂಬಾ ವರ್ಷಗಳಿಂದ ಮಾಡ್ತಾ ಇರೋದ್ರಿಂದ ಮಹಾರಾಜರಿಗೂ ಕೂಡ ಸೀರೆಗಳನ್ನ ನೇಯ್ದು ಕೊಟ್ಟಿದ್ದೀವಿ.
ಹಿಂಗ್ ಹೇಳ್ತಾರ ನೋಡಿದ್ರೆ ನನ್ಗೆ ಸೀರೆಗಳು ನೋಡ್ಬೇಕಂತ ಅನಿಸ್ತಾ ಇದೆ. ನಂಗೆ ಸೀರೆಗಳು ತೋರಿಸ್ತೀರಾ?
ಹೌದು ಮೇಡಮ್, ಇದು ಶೋರೂಮ್ ಅಂತಲ್ಲ, ಮನೆ ಮನೆಯಲ್ಲೂ ಕೂಡ ನಾವು ನೇಕಾರರು ಇರೋದ್ರಿಂದ ಮನೆ ಮನೆಯಲ್ಲೂ ಸೀರೆಗಳು ಮಾರ್ತೀವಿ.
ಓಕೆ.
ಮನೆಯಲ್ಲೇ ಬಂದು ನೋಡಿ ಬಂದು ಪರ್ಚೇಸ್ ಮಾಡ್ತಾರೆ.
ಅಂದ್ರೆ ಮನೆಯಲ್ಲಿ ಇಲ್ಲಿಗಿಂತ ತುಂಬಾ ಕಲೆಕ್ಷನ್
ಕಲೆಕ್ಷನ್ ಇರುತ್ತೆ, ಮನೇಲೇ ಇರುತ್ತೆ ಮೇಡಮ್. ಡಿಸೈನ್ಸ್ ಇರುತ್ತೆ, ಕಲರ್ಸ್ ಇರುತ್ತೆ, ಯಾವ್ದು ಬೇಕೋ ಬಂದು ಅಲ್ಲಿ ಚಾಯ್ಸ್ ಮಾಡ್ಬೋದು.
ಸರಿ ಸರ್, ಹಾಗಾದ್ರೆ ಮನೆ ಹೋಗಿ ನಾವು ವೆರೈಟಿ ಆಫ್ ಸ್ಯಾರೀಸ್ ನ ನೋಡೋಣ.
ಓಕೆ.
ನಾನು ಈ ಹಿಂದೆ ಹೇಳಿದಂತೆ ಈ ಒಂದು ಗ್ರಾಮದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಉತ್ತಮವಾದ ರೇಷ್ಮೆ ಸೀರೆಗಳನ್ನ ಮಾರಾಟ ಮಾಡ್ತಾರೆ. ಸದ್ಯಕ್ಕೆ ನಾನು ಈ ಮನೆ ಹತ್ರ ನಿಂತಿದ್ದೀನಿ. ಬನ್ನಿ, ಈ ಮನೆಯಲ್ಲಿ ಸೀರೆಗಳನ್ನ ನೋಡೋಣ. ಬನ್ನಿ ವೀಕ್ಷಕರೇ, ಇಲ್ಲಿ ಹಲವಾರು ಸುಂದರವಾದ ರೇಷ್ಮೆ ಸೀರೆಗಳು ಕಾಣಿಸ್ತಾ ಇದೆ. ಇದರ ಬಗ್ಗೆ ಮಾಹಿತಿಯನ್ನ ನಮ್ಮೊಂದಿಗಿರುವಂತಹ ಪಿ ಶೇಷಾದ್ರಿ ಅವರಿಂದ ತಿಳಿದುಕೊಳ್ಳೋಣ. ನಮಸ್ತೆ ಸರ್.
ಬನ್ನಿ ಅಮ್ಮ. ನಮಸ್ತೆ ಅಮ್ಮ.
ಸರ್, ನಿಮ್ಮ ಹತ್ರ ಇರುವಂತಹ ರೇಷ್ಮೆ ಸೀರೆ ಕಲೆಕ್ಷನ್ಸ್ ನ ದಯವಿಟ್ಟು ತೋರಿಸಿ.
ನೋಡಿ ಮೇಡಮ್.
ತುಂಬಾ ಚೆನ್ನಾಗಿದೆ. ಒಂಥರ ರಾಯಲ್ ಬ್ಲೂ ಕಲರ್ಗೆ ತುಂಬಾ ಒಳ್ಳೆ ಕಾಂಬಿನೇಷನ್ ಬಂದಿದೆ. ಈ ಸ್ಯಾರಿಯ ವಿಶೇಷತೆ ಏನು?
ಅಂದ್ರೆ ಮೇಡಮ್ ಇದು ನೋಡಿ, ಇದು ಗಂಡಿಬೇರುಂಡ ಮಾಡಿದ್ದೀವಿ.
ಓಕೆ.
ನೋಡಿ, ಇದು ಅದಕ್ಕೆ ಒಂದು ಬಾರ್ಡರ್ಗೆ ಒಂದು
ಅಂಬ್ರಲಾ ತರ, ಛತ್ರಿ ತರ ಬಂದಿದೆ.
ಅಂಬ್ರಲಾ ಛತ್ರಿ ತರ ಮಾಡಿದ್ದೀವಿ. ನೋಡಿ, ಇದು ಬಾಕ್ಸ್ ಟೈಪ್ ಒಂದು ವಿಶೇಷವಾದಂತ ಬುಟ್ಟಾಸ್ ಮಾಡಿದ್ದೀವಿ.
ಬುಟ್ಟಾಸ್. ಓಕೆ, ಅಂಡ್ ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಇದು ಪ್ಯೂರ್ ಸಿಲ್ಕ್.
ಪ್ಯೂರ್ ಸಿಲ್ಕ್ ಅಮ್ಮ.
ಏನ್ ರೇಂಜ್ ಇದೆ ಇದು?
ಇದು ಮೇಡಮ್, ಇದು 12,800 ರೂಪಾಯಿ ಬೀಳ್ತದಮ್ಮ.
ಓಕೆ.
ಇದೇ ಶೋರೂಮ್ಗಳಲ್ಲಿ ತಗೊಂತಂದ್ರೆ 18,000 20,000 ರೂಪಾಯಿವರೆಗೂ ಹೋಯ್ತದಮ್ಮ.
Okay okay, next ಇದೆಲ್ಲ ನೀವು ತೋರಿಸ್ತಾ ಇರೋದೆಲ್ಲ ವೆಡ್ಡಿಂಗ್ ಕಲೆಕ್ಷನ್.
saris madam. ಹೌದು ಮೇಡಮ್.
ಈ ಕಡೆ. ಓಕೆ, ತುಂಬಾ ಸಾಫ್ಟ್ ಆಗಿದೆ ಅಂಡ್ ಬ್ರೊಕೆಟ್.
Brocade madam.
Okay,
ಅಂದ್ರೆ ಪ್ಯೂರ್ ಸಿಲ್ಕ್ ಮೇಡಮ್.
ಹಾ.
ಅಂದ್ರೆ ಟೆಸ್ಟೆಡ್ ಜರಿ ಮೇಡಮ್.
ಓಕೆ.
ಇದ್ರ ಬೆಲೆ ಶೋರೂಮ್ಗಳಲ್ಲಿ ಇತ್ತು ಅಂದ್ರೆ 18,000 ರೂಪಾಯಿನಾರ, ತೀರಾ ಕಡಿಮೆ ಅಂದ್ರೆ 18,000 ರೂಪಾಯಿ ತಗೊಂತಾರೆ. ಇದು ನಮ್ಮ ಹತ್ರ 11,600 ರೂಪಾಯಿ ಬೀಳ್ತದಮ್ಮ.
Okay.
Pure silk madam, hand made.
ಇದು Border ಯಾವ ತರ ಇದು? ಸ್ವಲ್ಪ ಲೈಟ್
ಮೇಡಮ್, ಹಂಸ ಡಿಸೈನ್ ಮಾಡಿದ್ವಿ ಮೇಡಮ್ ಅದಕ್ಕೆ.
ಓಕೆ, ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಇದೆಲ್ಲ ಈಗ ಟ್ರೆಂಡಿಂಗ್ ಕಲರ್ಸ್.
ಇದು ಫ್ಲವರ್ಸ್ ಮೇಡಮ್. ಹೌದು ಮೇಡಮ್. ನೋಡಿ ಮೇಡಮ್, ಇದೊಂದು ಹೊಸ ಟೈಪ್ ಮಾಡಿದ್ವಿ ಮೇಡಮ್.
ಓಕೆ.
ಇದು ಆನೆ ಮತ್ತು ಸಿಂಹ. ಇದು ಹೊಸ ಡಿಸೈನ್ಸು.
ಹೌದು, ಎಲ್ಲ ಅನಿಮಲ್ಸ್ ಕಾಣಿಸ್ತಾ ಇದೆ.
ಡಿಸೈನ್ ಇದೆ.
ಇದು ಹೊಸ ಡಿಸೈನ್ ಮಾಡಿದ್ದೀವಿ ಅಮ್ಮ.
ಓಕೆ, ಮೆಜಂತಾ ವಿತ್ ರಾಣಿ ಕಲರ್ ಅಂತಾರಲ್ಲ ಇದಕ್ಕೆ, ವಿತ್ ಗ್ರೀನ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಅಂಡ್ ಬಾರ್ಡರ್ ಕೂಡ ಚೆನ್ನಾಗಿದೆ.
ರಾಣಿ
ಇದೆಲ್ಲ ರೇಂಜ್ ಏನಿದೆ?
ಇದು ಮೇಡಮ್, ಇದು 12,800 ರೂಪಾಯಿ ಬೀಳ್ತದಮ್ಮ.
ಇದೇ ಶೋರೂಮ್ ಹೋದ್ರೆ?
ಶೋರೂಮ್ಗೆ ಹೋದ್ರೆ 20-22 ಸಾವಿರ ರೂಪಾಯಿ ತಗೊಂತಾರಮ್ಮ.
ಓಕೆ.
ಪ್ಯೂರ್ ಸಿಲ್ಕ್ ಅಮ್ಮ, ಪ್ಯೂರ್ ಹ್ಯಾಂಡ್ ಮೇಡ್.
ನೀವು ಕೂಡ ಇದು ಪ್ಯೂರ್ ಸಿಲ್ಕ್ ಅಂತ ಹೇಳ್ಬಿಟ್ಟು ಲೇಬಲ್ ಹಾಕ್ತಾರಲ್ಲ ಅದನ್ನ?
ಹೌದು ಹೌದು ಮೇಡಮ್, ಲೇಬಲ್ ಇಲ್ಲಿ ಲೇಬಲ್ ಇದೆ ಮೇಡಮ್, ಇಲ್ಲಿ ನೋಡಿ ಲೇಬಲ್ ಇದೆ.
ಹೌದು, ಇಲ್ಲಿದೆ, ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲೇ ಹಾಕಿದ್ದಾರೆ.
ಸ್ಕ್ಯಾನ್ ಮಾಡಿದ್ರೆ ನಮ್ಮ ಅಡ್ರೆಸ್ ಎಲ್ಲ ಇಲ್ಲೇ ಬರ್ತದಮ್ಮ.
ಇದನ್ನ ಓಕೆ, ಸೊ ರಾಜಮ್ಮ ಹ್ಯಾಂಡ್ಲೂಮ್ ಅಂತ ಬರುತ್ತೆ.
ರಾಜಮ್ಮ ಹ್ಯಾಂಡ್ಲೂಮ್ಸ್ ಅಂದ್ಬಿಟ್ಟಿದೆ. ಸ್ಕ್ಯಾನ್ ಮಾಡಿದ್ರೆ ಹ್ಯಾಂಡ್ಲೂಮ್ಸ್, ಹಾ ಹೌದಮ್ಮ, ಬರ್ತದಮ್ಮ.
ಓಕೆ,
ಇದು ಡಿಫ್ರೆಂಟ್ ಆಗಿ ಹೊಸ ಟೈಪ್, ಹೊಸ ಮಾಡೆಲ್ ಮಾಡಿದ್ವಿ ಮೇಡಮ್.
ಓಕೆ.
ನೋಡಿ ಈ ಸ್ಯಾರೀಸ್.
ಹೌದು, ಇದು ಬಾರ್ಡರ್ ಬೇರೆ ತರ ಇದೆ ಅಲ್ಲ?
ಹೌದು madam,
Without border.
Without Border, but border ಅಲ್ಲಿ ಒಂದೊಂದೇ ಫ್ಲವರ್ಸ್ ತರ ಬಂದಿದೆ.
without border. ನೋಡಿ ಮೇಡಮ್, ಇದು ಸಿಂಪಲ್ ಆಗಿದ್ರು ಒಳ್ಳೆ ಗ್ರ್ಯಾಂಡ್ ಆಗಿದೆ madam.
ತುಂಬಾ ಸಿಂಪಲ್ ಆಗಿದ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
Reception sarees madam.
Okay, ತುಂಬಾ ಚೆನ್ನಾಗಿದೆ ಸರ್ ಆಕ್ಚುಲಿ.
ಬುಟ್ಟ ಎಲ್ಲ ಬಂದಿದೆ ಇಲ್ಲೆಲ್ಲ.
ನೋಡಿ, ಫ್ಲವರ್ಸ್ ಬುಟ್ಟ, ಹಂಸ ಇದು ಬರ್ತದೆ, ಇದು ಮ್ಯಾಂಗೋ ಬರ್ತದೆ, ಇದು ಟ್ರೈಪ್ಸ್ ಮೇಡಮ್, ಹೊಸ ಟೈಪು ಹ್ಯಾಂಡ್ ಮೇಡ್.
ಮ್ಯಾಂಗೋನು ಬಂದಿದೆ. ಓಕೆ, ತುಂಬಾ ಚೆನ್ನಾಗಿದೆ.
ಇದು
ಸಿಂಗಲ್ ಕಲರ್ ಆಗಿದ್ರು ತುಂಬಾ ಒಂಥರ ರಿಚ್ ಲುಕ್ ಇದೆ.
ಹೌದು ಮೇಡಮ್,
ಇದು ಕೂಡ ಸಿಲ್ಕ್ ಟ್ಯಾಗ್ ಇದೆ ಅಲ್ವಾ ಇಲ್ಲಿ?
ಹೌದು ಮೇಡಮ್.
ಓಕೆ, ಒಂದು 10ರಿಂದ 11 ಸಾವಿರ ರೂಪಾಯಿ ರೇಂಜ್ ಅಲ್ಲಿ ತೋರಿಸಿದ್ರಿ ಅಲ್ವಾ? ಅದಕ್ಕಿಂತ ಹೆಚ್ಚಿಗೆ ಪ್ಯೂರ್ ಸಿಲ್ಕ್ ಅಂದ್ರೆ ಈಗ ಗೋಲ್ಡ್ ಜರೀಸು ಆತರ ಎಲ್ಲ ಇರುತ್ತಲ್ಲ, ಹಂಗೆ ಒಂಥರ ಬ್ರೈಡಲ್ ಲುಕ್ ಆತರ ಇನ್ನೂ ಹೆಚ್ಚು ಬೆಲೆದು ಯಾವ್ದಾದ್ರು ಇದೆಯಾ?
ಮೇಡಮ್ 2 GB ಜರಿದಿದೆ ಮೇಡಮ್. ನೋಡಿ ಇದು ನೋಡಿ ಮೇಡಮ್, ಇದು ಸಿಲ್ಕ್ ಬೋರ್ಡ್ ಇದು madam, pure 100% pure madam, pure zari, Pure zari.
Pure zari. ಹೌದು, ಇದ್ರದ್ದೇ ಒಂದು ಶೈನಿಂಗ್ ಬೇರೆ ತರ ಇದೆ ಅಂಡ್ ಕಲರ್ ಕೂಡ ಬೇರೆ ತರ ಇದೆ.
ಹಾ ನೋಡಿ ಮೇಡಮ್, ಇದೇ ನೀವು ಶೋರೂಮ್ಗಳಲ್ಲಿ ಹೋಯ್ತು ಅಂದ್ರೆ ತೀರಾ ಕಡಿಮೆ ಅಂದ್ರು 75ರಿಂದ 90 ಸಾವಿರ ರೂಪಾಯಿ ಗಂಟ ಸೀರೆ ತಗೊಂತಾರಮ್ಮ ಶೋರೂಮ್ಗಳಲ್ಲಿ.
ಹಾ.
ಇದೇ ನೀವು ಕಂಚಿಲ್ ಹೋದ್ರೆ 80,000 ರೂಪಾಯಿ ಕಡಿಮೆ ಕೊಡೋದಿಲ್ಲ. ಹೋಲ್ಸೇಲ್ ಪ್ರೈಸ್ ಅಂದ್ರೆ ಎಲ್ಲಾ ಡಿಸ್ಕೌಂಟ್ ಕಳೆದು. ಇದು ನಮ್ಮ ಹತ್ರ ಮೇಡಮ್, ನಾವು ಮಧ್ಯವರ್ತಿಗೆ ಯಾರಿಗೂ ಇಲ್ಲ, ಡೈರೆಕ್ಟ್ ಆಗಿ ತಯಾರು ಮಾಡಿ ಇಲ್ಲೇ ಮಾರಾಟ ಮಾಡೋದ್ರಿಂದ 36,800 ರೂಪಾಯಿ ಬೀಳ್ತದಮ್ಮ.
ಕಾರಣ? ಓಕೆ, ಸೊ ಅಂದ್ರೆ ಇದ್ರದ್ ವಿಶೇಷತೆ ಏನಂದ್ರೆ
ವಿಶೇಷ ಅಂತಂದ್ರೆ ಬೆಳ್ಳಿ ಮತ್ತು ಚಿನ್ನ ಎರಡು ಮಿಕ್ಸ್ ಇದೆ ಅಮ್ಮ.
ಯಾವ್ದು ಇದು ಇದ್ರಲ್ಲಿ ಬಾರ್ಡರ್ ಅಲ್ಲಿ
ಹೌದಮ್ಮ, ಹೌದು, ಬಾರ್ಡರ್ ಅಲ್ಲಿ 2 GB ಅಂತ ಹೇಳೋದಮ್ಮ ಇದಕ್ಕೆ ನಾವು.
2 GB ಅಂತಾರೆ.
ಹಾ, 2 GB ಅಂತ ಹೇಳೋದು.
ಅಂದ್ರೆ ಎಷ್ಟು ಸಾಫ್ಟ್ ಇದೆ ನೋಡಿ ಬಟ್ಟೆ
ಹೌದು, ತುಂಬಾ ಸಾಫ್ಟ್ ಇದೆ.
ನೋಡಿ, ಇದು ಇದೆ ನೋಡಿ ಮೇಡಮ್.
ಸೆರಗ್ ಹೇಗ್ ಬರುತ್ತೆ ಇದು? ಎಷ್ಟೇ ವರ್ಷ ಆದ್ರೂ ಇದು ಕಪ್ಪಾಗೋದಿಲ್ಲ ಬಾರ್ಡರ್.
ಇಲ್ಲಮ್ಮ, ಇದು ಪ್ಯೂರ್ ರೀಸೇಲ್, ರೀಸೇಲ್ ಇದು.
ಹಾ, ಓಕೆ.
ಇದು ಪ್ಯೂರ್ ಜರಿ ಮೇಡಮ್. ನೋಡಿ, ಇದು ಬ್ಲೌಸ್ ಪೀಸ್ ಬರ್ತದಮ್ಮ. ನೋಡಿ ಡಿಸೈನ್ ಹೆಂಗ್ ಮಾಡಿದೀವಿ ನೋಡಿ ಬ್ಲೌಸ್ ಪೀಸ್ಗೆ
ಓಕೆ. ಇಲ್ಲ ಸರ್, ತುಂಬಾ ಚೆನ್ನಾಗಿದೆ ಸ್ಯಾರಿ ಆಕ್ಚುಲಿ.
ನೋಡಿ ಅಮ್ಮ.
Red colour full bridal ಅಲ್ಲಿ ಎತ್ತಿ ಕಾಣುತ್ತೆ.
Red colour madam, ಕೆಳಗಡೆ. ಹೌದು ಮೇಡಮ್, ಹೌದಮ್ಮ.
Red with green ಕಾಂಬಿನೇಷನ್.
ಹಾ, ಇದು ಪಲ್ಲೋ ಬರ್ತದಮ್ಮ. ನೋಡಿ, ಇದು ಫುಲ್ ಸ್ಯಾರೀಸ್ ಅಮ್ಮ.
Okay,
ನೋಡಿ, ಇದು blouse piece madam.
full red but green colour combination ಬಂದಿದೆ Blouse piece.
ಹಾಂ, combination blouse piece. ಅಂದರೆ ಇದು ಟೆಸ್ಟೆಡ್ ಜರಿ ಮೇಡಮ್. ಇದು 1 ಗ್ರಾಮ್ ಗೋಲ್ಡ್ ಅಂತ ಹೇಳ್ತೀವಿ ಇದಕ್ಕೆ.
ಇದನ್ನ ಹಾ,
ಇದು 21,600 ರೂಪಾಯಿ ಬೀಳ್ತದೆ ಇರ್ತದಮ್ಮ. ಪ್ರತಿಯೊಂದಕ್ಕೂ ಸಿಲ್ಕ್ ಮಾರ್ಕ್ ಇರ್ತದಮ್ಮ.
ಓಕೆ, ಇಲ್ಲಿದೆ ಅಲ್ಲ ಸಿಲ್ಕ್ ಟ್ಯಾಗ್.
ಹೌದಮ್ಮ, ಸಿಲ್ಕ್ Mark madam.
Okay,
ಆ ಟ್ಯಾಗ್ ಅಲ್ಲಿ ನಮ್ಮ ಅಡ್ರೆಸ್ ಎಲ್ಲ ಡೀಟೇಲ್ ಆಗಿ ಬರ್ತದಮ್ಮ, ಬರ್ತದೆ.
ಸ್ಕ್ಯಾನ್ ಮಾಡಿದ್ರೆ
ಇದು ನೋಡಿ, ಕೈ ಮಗ್ಗ ಅನ್ನೋದಕ್ಕೆ ಇಲ್ಲಿ ಇದನ್ನ ಸ್ಕ್ಯಾನ್ ಮಾಡಿದ್ರೆ ಇದ್ರಲ್ಲೂ ಬರ್ತದೆ, ಎಲ್ಲಿ ಪ್ರೊಡಕ್ಷನ್ ಆಗಿದೆ ಅಂದ್ಬಿಟ್ಟಿದೆ.
ಮೇಡಮ್, ಇದು 1 ಗ್ರಾಮ್ ಗೋಲ್ಡ್ ಜರಿದ್ ಮೇಡಮ್. ಇದು ಪ್ರತಿಯೊಂದಕ್ಕೂ ಸಿಲ್ಕ್ ಮಾರ್ಕ್ ಇರ್ತದಮ್ಮ. ಇದು 1 ಗ್ರಾಮ್ ಗೋಲ್ಡ್ ಜರಿದ್ ಮೇಡಮ್ ಇದು. ಇದು ನೋಡಿ.
ವಾವ್, ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಬಾರ್ಡರ್ ಅಂತೂ ತುಂಬಾ ಚೆನ್ನಾಗಿದೆ.
ಮೇಡಮ್, ಇದು ನೋಡಿ, ಇಲ್ಲಿಗೂ ಇಲ್ಲಿಗೂ ಜಾಯಿಂಟ್ ಬರ್ತದಮ್ಮ. ಇದು ಕುಟ್ಟು ಸೀರಾ ಅಂತ ಹೇಳ್ತೀವಮ್ಮ ನಾವು.
ಹಾ ಹಾ ಹಾ
ನೋಡಿ, ಅಲ್ಲಿಂದ ಅಲ್ಲಿಗೆ ಜಾಯಿಂಟು.
ಇಲ್ಲಿಗೆ ಇಲ್ಲಿಗೆ.
ಜಾಯಿಂಟ್ ಅಮ್ಮ. ಇದು ಒಂದು ಸೀರೆ ನೇಯ್ಬೇಕಾದ್ರೆ 8 ದಿವಸ ಬೇಕಮ್ಮ, ಒಂದು ಸೀರೆ ರೆಡಿ ಆಗ್ಬೇಕಾದ್ರೆ.
Hand made.
Hand made madam.
Range ಇದೆ?
ಇದು ಮೇಡಮ್, ಇದು 22,600 ರೂಪಾಯಿ ಬೀಳ್ತದಮ್ಮ. ನೋಡಿ ಮೇಡಮ್, ಇದು ಟಿಶ್ಯೂ ಸಿಲ್ಕ್ ಮೇಡಮ್. ಅಂದ್ರೆ pure tissue silk, tested zari madam ಇದು. Fine number 1 quality, silk fast zari ಅನ್ಬಿಟ್ಟು ಮೇಡಮ್. ಇದು 18,600 ರೂಪಾಯಿ ಬೀಳ್ತದಮ್ಮ. ಇದೇ ನೀವು ಶೋರೂಮ್ಗಳಿಗೆ ಹೋಯ್ತು ಅಂದ್ರೆ 38,000 ರೂಪಾಯಿ ಗಂಟ ತಗೊಂತಾರಮ್ಮ ಇದಕ್ಕೆ. ತುಂಬಾ ಸಾಫ್ಟ್ ಇದೆ ನೋಡಿ ಸಾರೀಸ್.
ಓಕೆ. ತುಂಬಾ ಚೆನ್ನಾಗಿದೆ.
ಇದು ಪಲ್ಲೋ ಬರ್ತದಮ್ಮ. ಇದು ಸಾರೀಸ್ ಬರ್ತದಮ್ಮ. ನೋಡಿ ಅಮ್ಮ, ಇದು ಬ್ಲೌಸ್ ಪೀಸ್ ಬರ್ತದಮ್ಮ. ಇದು ಬ್ಲೌಸ್ ಪೀಸ್ ಮೇಡಮ್.
ತುಂಬಾ ಚೆನ್ನಾಗಿದೆ ಸರ್. ಇದ್ರದ್ದು ರೇಟ್?
ಇದು ಮೇಡಮ್, ಇದು 18,600 ರೂಪಾಯಿ ಅಮ್ಮ.
ಸರ್, ಇವಾಗ ನೀವೆಲ್ಲ ಬ್ರೈಡಲ್ ವೇರ್ ಆ ತರ ತೋರ್ಸಿದ್ರಲ್ವಾ, ನಂಗೆ ಸ್ವಲ್ಪ ಸಿಂಪಲ್ ಆಗಿ ಬಟ್ ಎಲಿಗೆಂಟ್ ಆಗಿರ್ಬೇಕು, ಲೈಕ್ ಕ್ರೇಪ್ ಸಿಲ್ಕ್ಸ್ ಆ ತರ.
ಮೇಡಮ್, ಇದು ಕ್ರೇಪ್ ಸಿಲ್ಕ್. ಇದು ನೋಡಿ, ಇದು 140 ಗ್ರಾಮ್ ತೂಕ ಬರ್ತದಮ್ಮ. ಅಂದ್ರೆ ಇದು ಹೆವಿ ಕ್ವಾಲಿಟಿ.
ಹಾ ಹಾ
ಅಂದ್ರೆ ತುಂಬಾ ರಿಚ್, ಅಂದ್ರೆ ರಿಸೆಪ್ಷನ್ ಸ್ಯಾರೀಸ್ಗಳಿಗೆ, ಈ ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ.
ತುಂಬಾ ಚೆನ್ನಾಗಿದೆ.
ನೋಡಿ, ತುಂಬಾ ಸಾಫ್ಟ್ ಆಗಿ ಇರ್ತದೆ.
ಹೌದು, ಫೀಲ್ ಆಗ್ತದೆ, ಮುಟ್ಟಿದ್ರೆ ಫೀಲ್ ಆಗ್ತದೆ. ಅಂಡ್ ಇದೇನೋ ಡಿಫ್ರೆಂಟ್ ಮಧ್ಯದಲ್ಲಿ ಬಂದಿದೆ.
ಇದು ಹೊಸ ಹೊಸ ಡಿಸೈನ್ ಮಾಡಿದ್ವಿ ಅಮ್ಮ. ನೋಡಿ, ಇದೇ ಬಂತಾರೆ. ಅಂದ್ರೆ ಶಾಪ್ಗಳಲ್ಲಿ ಸಿಕ್ಕುದೇ ಬೇರೆ ಕ್ವಾಲಿಟಿ, ಇದೇ ಬೇರೆ ಕ್ವಾಲಿಟಿ ಬರ್ತದಮ್ಮ.
ಹೌದು, ಡಿಸೈನ್ ಕೂಡ
ಡಿಸೈನ್ಸ್ ಚೇಂಜ್ ಬರ್ತದೆ. ನೋಡಿ.
ಏನ್ ರೇಂಜ್ ಇದೆ ಇದು?
ಇದು ಮೇಡಮ್, ಇದು 14,800 ರೂಪಾಯಿ ಬೀಳ್ತದಮ್ಮ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇದು ತೂಕ ಕಡಿಮೆ ಬಂತು ಅಂದ್ರೆ ರೇಟ್ ಕಡಿಮೆ ಬರ್ತದಮ್ಮ. ಅಂದ್ರೆ ಜರಿ, ಅದ್ರದ್ದು ಕ್ವಾಲಿಟಿ ಮುಖ್ಯವಾಗಿ ಜರಿ ಮುಖ್ಯ, ಫೈನ್ ಅಮ್ಮ. ಫೈನ್ ಕ್ವಾಲಿಟಿ ಹಾಕಿದ್ರೆ ನೀವು 50 ವರ್ಷ ಎಲ್ಲ ಮಡಗಿದ್ರು ಸೀರೆ ಕಪ್ಪು ಬರೋದಿಲ್ಲ ಜರಿ. ಅಂದ್ರೆ ಕಡಿಮೆ ರೇಟಿನ ಜರಿ ಹಾಕ್ತು ಅಂದ್ರೆ ನಿಮ್ಗೆ 2 ವರ್ಷಕ್ಕೆಲ್ಲ ಜರಿ ಹೊಂಟೋಗಿರ್ತದಮ್ಮ.
ತುಂಬಾ ಚೆನ್ನಾಗಿದೆ.
ನೋಡಿ ಮೇಡಮ್, ಇದು ಕ್ರೇಪ್ ಸಿಲ್ಕ್ ಅಮ್ಮ. ಟೆಸ್ಟೆಡ್ ಜರಿ. ಅಂದ್ರೆ ಇದು ಡಿಫ್ರೆಂಟ್ ಆಗಿ ಹೊಸ ಟೈಪ್ ಮಾಡಿದ್ದೀವಮ್ಮ.
ಓ, ಇದು 3D ಅಂತ ಹೇಳ್ತಾರೆ.
ಹೌದಮ್ಮ, ಇದು 3D ಅಂತೀವಿ. ನೋಡಿ, ಇದು ಏನಪ್ಪಾ ಅಂತ ಹೇಳಿದ್ರೆ ಹೊಸ ಟೈಪ್ ಮಾಡಿದ್ದೀವಿ. ಆಮೇಲೆ ಈ ಟೆಸ್ಟೆಡ್ ಜರಿ ಅಂದ್ರೆ ಇದ್ರ ಬೆಲೆ 9,600 ರೂಪಾಯಿ ಬೀಳ್ತದಮ್ಮ.
ಇದೇನಾದ್ರೂ ಕಪ್ಪಾಗುತ್ತೆ?
ಇಲ್ಲಮ್ಮ, ನೀವು 50 ವರ್ಷ ಮಡಗಿದ್ರು ಏನೂ ಆಗೋದಿಲ್ಲಮ್ಮ. ನೋಡಿ ಅಮ್ಮ, ಇದು ಪೂರ್ತಿ ಸಾರೀಸು. ನೋಡಿ, ಇದು ಪಲ್ಲೋ ಮತ್ತು ಬ್ಲೌಸ್ ಪೀಸು.
ಅಂದ್ರೆ ಬೇರೆ ಕಡೆಗಿಂತ ಪಾಲಿಸ್ಟರ್ ಮಿಕ್ಸ್ ಮಾಡಿ ನೇಯ್ತಾರಮ್ಮ, ನಾವು ಮಿಕ್ಸ್ ಮಾಡಿ ನೇಯೋದಿಲ್ಲಮ್ಮ, ಪ್ಯೂರ್ ಒರಿಜಿನಲ್ ಅಮ್ಮ.
ರೇಂಜ್?
ರೇಂಜ್ 9600 ರೂಪಾಯಿ ಅಮ್ಮ.
ನೋಡಿ, ಇಲ್ಲಿರುವಂತಹ ಇಷ್ಟೊಂದು ರೇಷ್ಮೆ ಸ್ಯಾರಿ ವೆರೈಟೀಸ್ ನ ನೋಡೋದಕ್ಕೆ ಒಂದು ದಿನ ಕೂಡ ಸಾಕಾಗೋದಿಲ್ಲ. ಅಷ್ಟು ವೆರೈಟೀಸ್ ನಾವು ಕೇವಲ ಈ ಗ್ರಾಮದ ಈ ಒಂದು ಮನೆಯಲ್ಲಿ ನಾವು ನೋಡ್ತಾ ಇದೀವಿ. ಹಾಗಿದ್ರೆ ಈ ಗ್ರಾಮದಲ್ಲಿ ಇನ್ನಷ್ಟು ವೆರೈಟೀಸ್ ಆಫ್ ಸ್ಯಾರೀಸ್ ನ ನಾವು ನೋಡ್ಬೋದು. ನಿಮಗೇನಾದ್ರೂ ಇಂತಹ ಉತ್ತಮ ಗುಣಮಟ್ಟದ ಅಪಟ ರೇಷ್ಮೆ ಸೀರೆ ಬೇಕು ಅಂತ ಹೇಳಿದ್ರೆ ಕೊಡಿಯಾಲ ಗ್ರಾಮದಲ್ಲಿರುವಂತಹ ನಮ್ಮ ರಾಜಮ್ಮ ಹ್ಯಾಂಡ್ಲೂಮ್ಸ್ಗೆ ನೀವು ತಪ್ಪದೆ ವಿಸಿಟ್ ಮಾಡಿ. ಹಾಗೆ ಉತ್ತಮವಾದ ಶ್ರೇಷ್ಠ ಗುಣಮಟ್ಟದ ಕಡಿಮೆ ಬೆಲೆಯಲ್ಲಿ ಚೆನ್ನಾಗಿರುವಂತ ಸೀರೆನ ನೀವು ಕೊಂಡ್ಕೊಳ್ಬಹುದು. ಸರ್, ಹಾಗಿದ್ರೆ ಇವರ ಫೋನ್ ನಂಬರ್ ಏನು ಅಂತ ತಿಳ್ಕೊಳ್ಳೋಣ. ಸರ್, ನಿಮ್ಮ ಫೋನ್
ಮೇಡಮ್, ನಮ್ಮ ಫೋನ್ ನಂಬರು 9449138695 ಅಮ್ಮ. ಅಂದ್ರೆ ನಿಮ್ಗೆ ಈ ಸ್ಯಾರೀಸ್ಗೆ GST ಇಲ್ಲ.